Hi all, welcome back to my YouTube channel. ಬನ್ನಿ, ಇದು ನ್ಯೂ ಇಯರ್ಗಿಂತನೂ ಮುಂಚೆ ಲಾಗ್ ಆಗಿರುತ್ತೆ. ನ್ಯೂ ಇಯರ್ಗೆ ಕೇಕ್ ಮಾಡೋದಕ್ಕೆ ಸ್ವಲ್ಪ ಐಟಮ್ ಖಾಲಿ ಆಗಿತ್ತು, ಹಂಗೆ ತೊಗೊಂಬರೋಣ ಅಂತ ಅಮ್ಮನೂ ಬಂದಿದ್ರಲ್ಲ, ಅಮ್ಮನೂ ಕರ್ಕೊಂಡು ಪಲ್ಲವಿ, ನಾನು, ಅಮ್ಮ ಎಲ್ಲ ಬಂದಿದ್ವಿ. ನಾವಲ್ಲಿ ತೊಗೊಳೋದಿರ್ಲಿ, ನನ್ನ ಮಗಳಂತೂ ಫುಲ್ಲು ಚಾಕ್ಲೇಟ್ಸು ಬಿಸ್ಕೆಟು ಜಾಸ್ತಿ ಹುಡುಕ್ತಾಯಿದ್ಲು. ಯಾವ್ದು ಇಷ್ಟ ಬರುತ್ತೋ ಅದೆಲ್ಲ ತೊಗೊಂಡು ತೊಗೊಂಡು ನೋಡ್ತಾಯಿದ್ಲು. ಇದು ಬೇಕು, ಇಲ್ಲ ಇದು ಬೇಕು, ಇದು ನೋಡಿ ಅವಳಿಗೆ ಯಾವುದು ಅಟ್ರಾಕ್ಟಿವಾಗಿ ಕಾಣುತ್ತೋ ಅದೆಲ್ಲನೂ ನೋಡಿ ತೊಗೊತಾ ಇದ್ಲು. ಕಸ್ಟರ್ಡ್ ಪೌಡ್ರೂ ಖಾಲಿಯಾಗಿತ್ತು, ಎಲ್ಲ ನೋಡ್ತಾ ಇದ್ದೆ. ಅಷ್ಟರಲ್ಲಿ ಈ ಕಡೆ ನನ್ನ ಮಗಳು ಎಲ್ಲನೂ ಹಾಕೊಂಬಿಟ್ಟು ನನ್ಗೆ ಓಪನ್ ಮಾಡಿಕೊಡಿ, ಹಾಂ ಓಪನ್ ಮಾಡಿಕೊಡಿ, ನಾನು ತಿನ್ನಬೇಕು ಅಂತ ಎಲ್ಲ ಇದು ಮಾಡ್ತಾಯಿದ್ಲು. ಬೇಡಪ್ಪ ಬಿಲ್ ಮಾಡಿಸ್ಬೇಕು ಅಂದರೆ ಇಲ್ಲ ಕೇಳ್ತಿರ್ಲಿಲ್ಲ, ಅವಳೇ ಓಡೋತಿದ್ಲು ಬಿಲ್ ಮಾಡಿಸ್ಕೊಂಬರೋಕ್ಕೆ. ನಮ್ಮಮ್ಮನ ಹೋಗು ಆಚೆ ಹೋಗ್ಬಿಟ್ಟವಳು ಅಂತ ಹೇಳ್ತಾಯಿದ್ದೆ. ಹೋಗಿ ಮಾಡಿಸ್ಕೊಂಡು ಅಲ್ಲಿ ಮಾಡಿಸೋದೇ ತಡ, ಅವಳು ಅಲ್ಲೇ ಅಲ್ಲೇ ಓಪನ್ ಮಾಡಿಬಿಟ್ಟು ತಿನ್ಕೊಂಬಂದರು. ನಾನು ಬಂದುಬಿಟ್ಟೆ ಬಿಲ್ ಮಾಡಿಸ್ಕೊಂಬರಲಿ ಅಂತ ಹೇಳಿ. ಮಕ್ಕಳನ್ನ ಎಲ್ಲೂ ಕರ್ಕೊಂಡು ಹೋಗ್ಬಾರ್ದು ಅನ್ಸೋದು ಈ ಥರ ವಿಚಾರದಲ್ಲಿ. ಅಟ್ಲೀಸ್ಟ್ ಆ ಬಿಲ್ ಆಗೋವರೆಗೂ ವೆಯ್ಟ್ ಮಾಡೋದಿಲ್ಲ ನನ್ನ ಮಗಳಂತೂ. ಹೊಟ್ಟೆ ಬೇರೆ ಹಸ್ಕೊಂಡಿದ್ಲು. ಚಾಕ್ಲೇಟ್ ನೋಡಿದ್ರೆ ಯಾರು ತಾನೇ ಬಿಡ್ತಾರೆ ಮಕ್ಕಳು. ಎಸೆನ್ಸ್ ಖಾಲಿಯಾಗಿತ್ತು, ವೆನಿಲಾ ಇತ್ತು, ಬೇರೆ ಫ್ಲೇವರೆಲ್ಲ ನೋಡ್ತಾಯಿದ್ದೆ. ಜಾಸ್ತಿ ಫ್ಲೇವರ್ ಇರಲಿಲ್ಲ, ಎರಡೋ ಮೂರೋ ಇತ್ತು ಅಷ್ಟೇ. ಅಲ್ಲಿಂದ ತೊಗೊಂಡು ಬಿಲ್ ಪ್ಯಾಕ್ ಮಾಡಿಸ್ಕೊಂಡು ಹೊರಟ್ವಿ. ಜಾಸ್ತಿ ತೊಗೊಂಡಿಲ್ಲ ಅಲ್ಲಿ, ಬೇಕಿಂಗ್ ಏನು ಬೇಕಿತ್ತೋ ಅದನ್ನು ಮಾತ್ರ ತೊಗೊಂಡೆ. ನನ್ನ ಮಗಳೂ ಸಪ್ರೇಟ್, ಅದು ಆಲ್ರೆಡಿ ಬಿಲ್ ಆಗೋಗ್ಬಿಟ್ಟಿತ್ತು. ಅಲ್ಲಿಂದ ಸೀದಾ ನೀರು ತೊಗೊಂಡು ಹಾಲು ತೊಗೊಂಡು ಮತ್ತೆ ಮನೆಗೆ ಬಂದ್ವಿ. ಮನೆಗೆ ಬಂದ್ವಿ. ಇದು ಗೆಣಸು ಇತ್ತಲ್ಲ, ಇದು ನಿಮ್ಮ ಕಡೆ ನಿಮಗೆ ಏನು ಗೆಣಸು ಅಂತೀರಾ ಗೊತ್ತಿಲ್ಲ ನನಗೆ, ಬಳ್ಳಿ ಗೆಣಸು ಅಂತನೇನೋ ಅಂತಾರೆ ಇದನ್ನು, ಮತ್ತು ತೀಟೆ ಗೆಣಸು ಅಂತಾರಲ್ಲ, ಅದರಲ್ಲಿ ಮೇಲ್ಗಡೆ ಬಳ್ಳೀಲಿ ಇದು ಗೆಣಸೆಲ್ಲ ಬಿಟ್ಟಿದ್ದು. ಒಂದ್ಸಲ ಕಿತ್ತಿದ್ದೆ ಅನಿಸುತ್ತೆ, ತೋರಿಸಿದ್ದೆ ನಿಮಗೆ. ಅದು ಇನ್ನೂ ತುಂಬ ಇತ್ತು ಜಾಸ್ತಿ. ನಮ್ಮಮ್ಮ ನೋಡಿಬಿಟ್ಟು ಇದೆಲ್ಲ ಬಿಡಬೇಡ, ಇನ್ನು ಸ್ವಲ್ಪ ದಿವಸಕ್ಕೆ ಚೆನ್ನಾಗಿರಲ್ಲ, ತಿನ್ನೋ ಹಾಗಿದ್ರೆ ಈಗಲೇ ಮುಂಚೆಗೇ ಬಿಡಿಸ್ಬಿಟ್ಟು ಬೇಯಿಸಿ ತಿನ್ನಿರಿ, ಚೆನ್ನಾಗಿರುತ್ತೆ, ಆಮೇಲೆ ಚೆನ್ನಾಗಿರಲ್ಲ ಅಂತ ಹೇಳಿ ಎಲ್ಲ ಬಿಡಿಸಿ ಅಂದರೆ ಡಿವೈಡ್ ಮಾಡ್ತಾಯಿದ್ರು. ನೆಕ್ಸ್ಟು ಹಾಕೋದಕ್ಕೆ ಮತ್ತು ಮನೆಗೆ ಅಂತ ಎಲ್ಲ ಡಿವೈಡ್ ಮಾಡಿಕ್ಕಿ ಎತ್ತಿಡ್ತಾಯಿದ್ರು. ನೆಕ್ಸ್ಟು ಉಣೋದಕ್ಕೆ ಏನಾದರೂ ಬೇಕು ಅಂದರೆ ಅಂತ ಎಲ್ಲ ತಿನ್ನೋದಕ್ಕೆ. ನೋಡಿ ರಾತ್ರಿ ಟಿ ವಿ ನೋಡ್ಕೊಂಡು ನಮ್ಮ ಮನೆಯವ್ರು ಸುಮ್ಮನೆ ಕುತ್ಕೊಂಡು ಅವ್ರ ಮಗಳು ಏನು ಮಾಡ್ತಾವಳೆ ಅಂತಲೂ ಗೊತ್ತಿಲ್ಲ ಅವ್ರಿಗೆ. ಕ್ಯಾಮ್ರಾ ಇಟ್ಕೊಂಡು ಹತ್ರಕ್ಕೆ ಹೋದ್ಮೇಲೆ ತೆಗಿತಾವ್ರೆ. ನೆಕ್ಸ್ಟು ಇದು ಅದು ಮಾರ್ನಿಂಗು ನನ್ನ ಮಗಳು ಅಮ್ಮ ಊರಿಗೆ ಹೊರಟಿದ್ರು, ನನ್ನ ಮಗಳೂ ಹೊರಡ್ತಾಯಿದ್ಲು. ಅಂದರೆ ನಾವು ಬಿಟ್ಬಿಟ್ಟು ಬರೋಣ ಅಂತ ಹೊರಡ್ತಾಯಿದ್ವಿ. ನಮ್ಮ ಅಮ್ಮಂಗೆ ಗೊತ್ತು ಅವಳು ನನ್ನ ಹಿಂದೆ ಬೀಳ್ತಾಳೆ, ಬರ್ತಾಳೆ, ಬರ್ತೀನಿ ಬರ್ತೀನಿ ಅಂತ. ಇಲ್ಲಮ್ಮ ಬಿಟ್ಬಿಟ್ಟು ಬರ್ತೀವಿ ಅಂತ ಹೇಳ್ತಾ ಇದ್ದೆ. ಇಲ್ಲ ಕಣೆ ಇರಲ್ಲ ನೋಡೋಣ, ಚೈನ್ ಕೊಡು, ಚೈನ್ ಎಲ್ಲ ತೆಗ್ಸ್ಬಿಟ್ಟಿದ್ದೆ. ಅವಳೇ ತೆಗಿ ತೆಗಿ ಅಂತಾಳೆ, ಹಾಕ್ಕೊಳ್ಳಲ್ಲ ಅವಳು ಜಾಸ್ತಿ ಇವಾಗ, ಕೊಡು ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ರು. ಅವಳು ಊರಿಗೆ ಅಂದರೆ ಅವಳು ರೆಡಿ ಆಗಿಬಿಟ್ಟಿರ್ತಾಳೆ, ಅಜ್ಜಿ ನಾನು ಬರ್ತೀನಿ ಅಂತ. ಅದಕ್ಕೆ ನಮ್ಮಮ್ಮ ಚೈನೊಂದು ಹಾಕ್ತಿದ್ರು, ನೋಡೋಣ ಬಂದರೆ ಅಕಸ್ಮಾತು, ಇಲ್ಲಾಂದ್ರೆ ಇಲ್ಲ ಅಂತ. ಅಲ್ಲಿಂದ ಸೀದಾ ಊರಿಗೆ ಹೋದ್ವಿ. ಒಂದು ನಾಲ್ಕೈದು ದಿವಸ ಆಯಿತು ಅನಿಸುತ್ತೆ ಅವಳು ಊರಿಗೆ ಹೋಗಿದ್ಲು, ಇರಲಿಲ್ಲ. ಇದು ನಾವು ಅವಳನ್ನ ಕರ್ಕೊಂಬರೋಕ್ಕೆ ಅಂತಲೇ ಹೋಗಿದ್ವಿ. ನಮ್ಮ ಮನೆಯವರಿಗೆ ಗೊತ್ತಿರಲಿಲ್ಲ ನಾನು ಔಟ್ಫಿಟ್ ಹಾಕಿದ್ದು, ಅದನ್ನು ನೋಡ್ತಾ ಇದ್ದೆ.
ಇದ್ರ ಮುಂದೆ, ಮಿರರ್ ಮುಂದೆ. ಅವರು ಬೈಕೊತಾ ಇದ್ರು, ನನ್ನ ಶರ್ಟ್ ಹಾಕೊಂಬಂದ್ಬಿಟ್ಟಿದ್ದಾಳೆ, ನನ್ನ ಟೀ ಶರ್ಟ್ ಹಾಕೊಂಬಂದ್ಬಿಟ್ಟಿದ್ದಾಳೆ ಅಂತ. ನಾನು ಉರಿಸ್ತಾ ಇದ್ದೆ. ಫುಲ್ ಕವರಾಗಿ ಬಂದಿದ್ದೆ, ಅವ್ರು ನೋಡಿರಲಿಲ್ಲ ನನ್ನ ಶರ್ಟ್ ಹಾಕಿರೋದು. ತೋರಿಸ್ತಿದ್ದಕ್ಕೆ ಬಾರೆ ಇಲ್ಲಿ ಅಂತ ಹೇಳ್ಬಿಟ್ಟು ನಾವು ಒಬ್ಬ ಬಾಯಲ್ಲಿ ಒಬ್ಬಟ್ಟು ಮಾಡು, ಫಸ್ಟು ಒಬ್ಬಟ್ಟು ಹಾಕ್ಬಿಡು, ಪಲ್ಲವಿ ಬರ್ತಾಳೆ. ಮಲ್ಕೊಂಡಿದ್ಲು ನಾವು ಹೋದಾಗ, ಅವಳು ಎದ್ದಿರಲಿಲ್ಲ. ಹೊಟ್ಟೆ ಶೀತು ಅಂತಾಳೆ ಅಂತ ಹೇಳ್ಬಿಟ್ಟು ಬಾ ಒಬ್ಬಟ್ಟು ಮಾಡು ಅಂತ ಹೇಳ್ಬಿಟ್ಟು ಅಮ್ಮ ಎಲ್ಲ ರೆಡಿ ಮಾಡಿಟ್ಟಿದ್ರು. ನಾನೇ ಬಂದು ಒಬ್ಬಟ್ಟು, ಅಮ್ಮ ಜೀನ್ಸ್ ಹಾಕ್ಕೊಟ್ಟಿದ್ದೀನಿ ಶರ್ಟಲ್ಲಿ ಎಣ್ಣೆ ಏನೂ ಆಗಲ್ಲ, ಒಂದೆರಡು ಮಾಡಿಕ್ಬಿಡು ಅಂತ ಹೇಳ್ಬಿಟ್ಟು ನಮ್ಮನೆಯವ್ರೂ ಅಲ್ಲಿ ಮಿರರ್ ಮುಂದೆ ತೋರಿಸ್ತಿದ್ದಕ್ಕೆ ಏಯ್ ಬಾ ಬಾ ಬೇಗ ಬೇಗ ಹೊಟ್ಟೆ ಶೀತ ಐತೆ ಅಂತ ಹೇಳ್ಬಿಟ್ಟು ಮಾಡಿಸ್ತಿದ್ರು. ನನ್ನ ಮಗಳು ಟಿ ವಿ ನೋಡ್ತಾಯಿದ್ಲು. ಮಕ್ಳಿಗೆ ಗೊಂಬೆ ಹಾಕ್ಕೊಟ್ಬಿಟ್ರಂತೂ ಏನೂ ಬೇಡ. ಟಿ ವಿ ನೋಡ್ತಾಯಿದ್ಲು. ಅಲ್ಲಿಂದ ಬಂದ್ವಿ, ಸೊಪ್ಪು ಕೀಳೋಣ ಅಂತ. ಸೊಪ್ಪು ಕೀಳು ಬರ್ರಿ ಅಂತ ಕರೀತು ನಮ್ಮ ಅಪ್ಪಾಜಿ. ನಮ್ಮ ಅಪ್ಪಾಜಿ ಅಂತೂ ನಾವು ಹೋದರೆ ಸುಮ್ಮನೆ ಅಂತೂ ಇರೋದಿಲ್ಲ, ಏನಾದರೂ ಕೆಲಸ ಬರ್ರಿ ಮಾಡಿರಿ ಬರ್ರಿ ಮಾಡಿರಿ ಅಂತ ಮಾಡಿಸ್ತಾ ಇರುತ್ತೆ ಕೆಲಸ ಇದ್ದರೆ. ಮಧ್ಯಾಹ್ನಕ್ಕೆ ಸೊಪ್ಪು ಕೀಳ್ತಾ ಇದ್ವಿ ಅನಿಸುತ್ತೆ, ಮಧ್ಯಾಹ್ನಕ್ಕೇ ಬೆಳಗ್ಗೆ ಕೀಳ್ತಾ ಇದ್ದು ಬೇಗ ಬೇಗ. ನಮ್ಮನೆಯವ್ರು ಹಿಂದೆಯಿಂದ ಬಂದ್ಬಿಟ್ಟು ಎಲ್ಲ ವೀಡಿಯೋ ಮಾಡ್ತಾಯಿದ್ರು, ನೋಡಿ ಇವರು ಮಿನಿ ರೈತರು ಅಂತ ಎಲ್ಲ ಏನೋ ಹೇಳ್ಬಿಟ್ಟು ಕಿತ್ತಿ ಮಾರ್ಕೆಟಿಗೆ, ಮಧ್ಯಾಹ್ನ ಮಾರ್ಕೆಟಿಗೆ ತೊಗೊಂಡು ಹೋಗ್ತಾಯಿದ್ರು. ಅಂದರೆ ಬೆಳೆದ್ಬಿಟ್ಟಿತ್ತು, ಹಣ್ಣಾಗ್ಬಿಡುತ್ತೆ ಬೇಗ ಬಿಟ್ಟರೆ, ಇನ್ನು ಮಳೆ ಏನಾದರೂ ಸ್ಟಾರ್ಟ್ ಆದರೆ ಚೆನ್ನಾಗಿರಲ್ಲ ಸೊಪ್ಪು ಅಂತ ಹೇಳಿ ಬೇಗ ಬೇಗ ಕಿತ್ತಾಕ್ತಾಯಿದ್ರು. ಅಲ್ಲಿ ಕೀಳೋ ಹತ್ರ ನನ್ನ ಮಗಳು ಬಂದ್ಬಿಟ್ಲು, ಇರಲಿಲ್ಲ. ಅಲ್ಲಂತೂ ಸೊಪ್ಪೆಲ್ಲ ನಾವು ಕಿತ್ತು ಕಿತ್ತು ಕಟ್ಟಾಕ್ದಂಗೆ ಎಲ್ಲ ತೊಗೊಂಡೋಗಿ ಬ್ಯಾಗಿಗೆ ತುಂಬ್ತಾಯಿದ್ವಿ. ನಮ್ಮ ಅಪ್ಪಾಜಿ ಅಂತೂ ಬೈತಾಯಿದ್ರು, ಎಲ್ಲ ಗಾರಾಗ್ಬಿಡುತ್ತೆ ಗಾರಾಗ್ಬಿಡುತ್ತೆ ಅಂತ. ಅಲ್ಲಿಂದ ಬಂದು ನಮ್ಮ ಅಪ್ಪಾಜಿ ಮಾರ್ಕೆಟ್ಗೆ ಹೋಗಿ ಬಂದು ಗಾಡಿ ನಿಲ್ಸಿದ್ರು ನೋಡಿರಿ. ನಮ್ಮ ಮನೆಯವ್ರೂ ನನ್ನ ಮಗಳು ಏನು ಅವತಾರ ಆಡ್ತಾರೆ ಸಣ್ಣ ಮಕ್ಕಳಲ್ಲಿ. ಈ ನಾವು ಈ ಥರ ಸೆಂಟ್ರ್ ಸ್ಟ್ಯಾಂಡ್ ಹಾಕ್ಕೊಂಡು ಹೆಂಗೆ ಗಾಡಿ ಓಡಿಸ್ಬೇಕು ಅಂತ ಆಸೆ ಇರೋದು, ಆ ಥರ ಆಡ್ತಾಯಿದ್ರು. ಅದ್ರ ತಕ್ಕನಾಗ ನನ್ನ ಮಗಳೂ ಬಂದಳು. ಓಡ್ಸೋಕೆ ಬರಲಿಲ್ದಾಗೆಲ್ಲ ಅವಾಗ ಹಂಗೆ ತಾನೇ ಕುತ್ಕೊಂಬಿಟ್ಟು ಜುಯ್ ಜುಯ್ ನಾವೇ ಓಡಿಸ್ತಾ ಇದ್ದೀವೇನೋ ಅನ್ನೋ ಥರ ಅವರಿಬ್ಬರು ಹಂಗೆ ಆಡ್ತಾಯಿದ್ರು. ಅಲ್ಲಿಂದ ಊರಿಗೆ ಓಡಬೇಕಿತ್ತು. ನಮ್ಮ ಮನೆಯವರು ಹಳ್ಸಿನ ಕಾಯ್ದು ಕೀಳ್ತಾಯಿದ್ರು, ಕಿತ್ಕೊಡಪ್ಪಿ ಅಂದಿದ್ದಕ್ಕೆ ನಮ್ಮಮ್ಮ. ನಮ್ಮಪ್ಪ ಮಲ್ಕೊಂಬಿಟ್ಟಿದ್ದ, ನಮ್ಮ ಮನೆಯವರೇ ಹತ್ಬಿಟ್ಟು ನೋಡಿ ಕಿತ್ಕೊಡ್ತಾಯಿದ್ರು. ನಾವು ಒಂದು ಕಿತ್ತಳ್ಸಿನ್ಕಾಯಿ ತೊಗೊಂಬಂದ್ವಿ. ಅಲ್ಲಿಂದ ಸೀದಾ ಊರಿಗೆ ಬಂದ್ವಿ. ಊರಿಗೆ ಬಂದಮೇಲೆ ಏನಾದರೂ ಸ್ವೀಟ್ ಮಾಡು ಅಂತ ಹೇಳಿದ್ರು. ನಾನು ಏನು ಮಾಡಲಿ ಅಂತ ಹೇಳ್ಬಿಟ್ಟು ಬ್ರೆಡ್ ಇತ್ತು, ಅದಕ್ಕೆ ಅದಕ್ಕೆ ನಾನು ಕ್ಯಾರಮಲ್ದು ಬರುತ್ತಲ್ಲ ಸ್ವೀಟು, ಕ್ಯಾರಮಲ್ ಪುಟ್ಟಿಂಗು, ಅದನ್ನು ಮಾಡ್ತಾಯಿದ್ದೆ. ಬೇಗ ಆಗುತ್ತೆ, ಏನು ರಿಸ್ಕ್ ಇರಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಶುಗರು ಸ್ವಲ್ಪ ನೀರು ಹಾಕ್ಕೊಂಡೆಲ್ಲ ಇದು ಮಾಡಿಕೊಂಡು ನಾನು ತೋರಿಸಿದ್ನಲ್ಲ ಅದೇ ಥರ ಒಂದು ಕಪ್ ಹಾಲು ಹಾಕ್ಕೊಂಡು ಅದಕ್ಕೆ ಅದಕ್ಕೆ ಶುಗರ್ ಆ್ಯಡ್ ಮಾಡ್ಕೊಬೇಕು. ಸ್ವೀಟು ನಿಮಗೆ ತುಂಬ ಜಾಸ್ತಿ ಬೇಕು ಅಂದರೆ ಸ್ವೀಟ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಪೌಡ್ರ್ ಹಾಕ್ಕೊಂಡ್ರು ಓಕೆ. ಕಸ್ಟರ್ಡ್ ಪೌಡರು ಎರಡು ಸ್ಪೂನ್ ಹಾಕ್ಕೊಂಡು ಮಿಕ್ಸ್ ಕೊಟ್ಟು ಇದಕ್ಕೆ ಬ್ರೆಡ್ ಇರುತ್ತಲ್ಲ, ಬ್ರೆಡ್ನ ಸ್ವಲ್ಪ ಮಿಕ್ಸಿಲಿ ತರಿ ತರಿಯಾಗಿ ಅಂದರೆ ನುಣ್ಣಗೆ ಎಷ್ಟಾಗುತ್ತೋ ಅಷ್ಟು ನುಣ್ಣಗೆ ಇದು ಮಾಡಿಕೊಂಡು ಅದಕ್ಕೆ ಹಾಕ್ಕೊಳ್ಳಿ.
ಯಾವ ಬ್ರೆಡ್ ಆದರೂ ಓಕೆ, ಒಂದೆರಡು ನಾಲ್ಕು ಪೀಸ್ ಆದರೂ ಓಕೆ, ಎರಡು ಪೀಸ್ ಆದರೂ ಓಕೆ. ಎಷ್ಟು ಹಾಲು ಕ್ವಾಂಟಿಟಿ ತೊಗೊತೀರೋ ಅದ್ರ ಮೇಲೆ ಡಿಪೆಂಡು. ನುಣ್ಣಗೆ ರುಬ್ಕೊಂಡು ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಕೊಟ್ಬಿಟ್ಟು ಈ ಥರ ಹಬೆಯಲ್ಲಿ ಬೇಯಿಸ್ಕೊಂಡ್ರೆ ಅದು ರೆಡಿಯಾಗುತ್ತೆ. ಅಲ್ಲಿಂದ ನಮ್ಮ ಮನೇಲಿ ಟ್ಯಾಂಕ್ ತೊಳೆಯೋಣ, ಟ್ಯಾಂಕ್ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಮೇಲಕ್ಕೆ ಬಂದ್ವಿ. ಟ್ಯಾಂಕ್ ಕ್ಲೀನ್ ಮಾಡೋಣ ಅಂತ ನಾವು ಆಲ್ಮೋಸ್ಟ್ ಒಂದು ಮೂರು ತಿಂಗಳಿಗೆ ಒಂದ್ಸಲ ಟ್ಯಾಂಕ್ ಕ್ಲೀನ್ ಮಾಡ್ತಿರ್ತೀವಿ ಮೇಲ್ಗಡೆ. ಯಾಕಂದರೆ ಬೋರ್ ನೀರಾದ್ರಿಂದ ಸ್ವಲ್ಪ ಏನಂತಾರೆ ಕಲ್ಲು ಪುಡಿನೋ ಏನೋ ಬರುತ್ತಲ್ಲ ಅದರಲ್ಲಿ, ಆ ಥರ ಬರುತ್ತೆ ಅಂತ ಹೇಳ್ಬಿಟ್ಟು ನಾವು ಕ್ಲೀನ್ ಮಾಡ್ಕೊತಾನೆ ಇರ್ತೀವಿ. ನೀಟಾಗಿರುತ್ತೆ ಟ್ಯಾಂಕು ಮತ್ತು ಜಲ್ಲಿ ಪುಡಿ ಎಲ್ಲ ಇದು ಅಂತ ನೋಡಿ ನೀಟಾಗಿ. ನಾವು ಡೈರೆಕ್ಟ್ ಬೋರ್ ನೀರು ಹಾಕ್ಕೊಳ್ಳೋದ್ರಿಂದ ಸೊ ಅದು ಆ ಥರ ಕ್ಲಿಯರಾಗಿ ಬರ್ತಾಯಿದೆ ಚೆನ್ನಾಗಿ. ನೀವೆಲ್ಲ ಎಷ್ಟು ದಿನಕ್ಕೊಂದ್ಸಲಿ ಟ್ಯಾಂಕ್ ತೊಳಿತೀರಾ ಅಂತ ಕಮೆಂಟ್ ಮಾಡಿ. ನಾವು ಮೇಲಿದ್ದು ನಮ್ಮ ಮನೆ ಹತ್ರ ಇದ್ನಲ್ಲ ಶಂಕರ ಅಂತ, ಅವನ್ನ ಕರೆದ್ಬಿಟ್ಟು ಬೋರ್ ಆನ್ ಮಾಡಿಸ್ತಾ ಇದ್ವಿ ಅಲ್ಲೇ. ಮತ್ತೆ ಇಲ್ಲಿಯೋರು ಯಾರು ಅಂತ ಅವನು ಬಂದು ಅದೇ ಟೈಮ್ಗೆ ಹಂಗೆ ಆನ್ ಮಾಡು ಅಂತ ಮಾಡಿಸ್ತಾ ಇದ್ವಿ. ಟ್ಯಾಂಕೆಲ್ಲ ನೀಟಾಗಿ ಸುತ್ತಲೂ ಎಲ್ಲ ತೊಳೆ. ಇನ್ನು ಬೇಸಿಗೆ ಸ್ಟಾರ್ಟ್ ಆಯಿತು, ಫುಲ್ಲು ಎಲ್ಲ ಧೂಳು ಅಂದರೆ ಧೂಳು. ಇನ್ಮೇಲೆ ನಮ್ಮ ಮನೆಯವರೇ ಇಳಿದ್ಬಿಟ್ಟು ಕ್ಲೀನ್ ಮಾಡ್ತಾರೆ ನಮ್ಮ ಮನೇಲಿ ಅವರೇ. ಬಟ್ ಬಿಸಿಲಿಗಿಂತ ಮಾರ್ನಿಂಗ್ ತೊಳೆದ್ರೇ ಬೆಸ್ಟು ಅದು. ಬಿಸಿಲಲ್ಲಿ ಫುಲ್ಲು ಒಂಥರ ಅದು ಪ್ಲಾಸ್ಟಿಕ್ ಅಲ್ವಾ, ಸ್ವಲ್ಪ ಸಾಫ್ಟ್ ಆಗಿಬಿಡುತ್ತೆ. ಅಲ್ಲೆಲ್ಲ ಕ್ಲೀನ್ ಮಾಡಿ ಬಂದು ಮಲ್ಕೊಂಬಿಟ್ರು ಅಪ್ಪ ಮಗಳು. ನೋಡಿ ಹೆಂಗೆ ಮಲ್ಕೊಂಡವ್ರೆ ಸೋಫಾ ಮೇಲೆ. ಅವ್ರು ಮಲ್ಕೊಂಡ್ರೆ ಅವ್ರ ಮೇಲೆ ಹಂಗೆ ಮಲ್ಕೊಂಬಿಟ್ಟವಳು ಅವಳು. ಅದಾದಮೇಲೆ ಅವಳು ಎದ್ಬಿಟ್ಲು, ಅವರಪ್ಪ ಮಲ್ಕೊಂಡಿದ್ರು. ಮಣ್ಣಲ್ಲಿ ಆಟ ಆಡ್ತಾಯಿದ್ಲು. ಆ ಮಣ್ಣು ಈಗ ಅವಳು ಮಲ್ಕೊಂಡಾದ್ಮೇಲೆ ಅದು ಗಟ್ಟಿಯಾಗಿರುತ್ತೆ, ಬಿಸಿಲಲ್ಲಿ ಹಾಕಿದ್ಲಲ್ಲ ಅದು ಅವಳಿಗೆ ಏನಾಗ್ಬಿಟ್ಟೈತೆ, ಗಟ್ಟಿ ಆಗ್ಬಿಟ್ಟೈತೆ, ಅಳ್ತಾ ಇದ್ಲು. ಅದಕ್ಕೆ ಬಾ ಇನ್ನೊಂದು ಸ್ವಲ್ಪ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಅಡಿಕೆ ಗಿಡಕ್ಕೆಲ್ಲ ನೀರು ಬಿಟ್ಟಿದ್ದು. ಸೊ ಅದರಲ್ಲಿ ಇರುತ್ತಲ್ಲ ತ್ಯಾವದ ಮಣ್ಣು, ಅದನ್ನು ಆಟ ಆಡ್ತಾಯಿದ್ಲು ಅವಳು. ಸರಿ ಬಾ ತೊಗೊಂಬರೋಣ ಅಂತೇಳಿ ಕರ್ಕೊಂಡು ಹೋಗ್ತಾಯಿದ್ದೆ. ಮಕ್ಕಳು ಆಟ ಅಂದರೆ ಆಟ, ಗೊತ್ತಾಗಲ್ಲ ಏನಿಲ್ಲ, ಎಷ್ಟು ಹಿಂಸೆ ಆಗ್ಬಿಡುತ್ತೆ ಗೊತ್ತಾ ಒಂದೊಂದು ಸರಿ. ನಿಮ್ಮ ಮನೇಲೂ ಮಕ್ಕಳಿದ್ರೆ ಹೀಗೇನಾ? ಕಮೆಂಟ್ ಮಾಡಿ. ಅಡಿಕೆ ಗಿಡಕ್ಕೆ ಹೋಗಿ ಸ್ವಲ್ಪ ಅಂದರೆ ಅವಳಿಗೆ ತೀರಾ ಕೈ ಅಂಟಬಾರ್ದು ಎಲ್ಲ ಕೈಗೆಲ್ಲ ಆ ಥರ ಮಣ್ಣು, ಅದನ್ನು ತಗೊಂಡು ನೋಡಿ ಹೇಗೆ ತೊಗೊಂಬರ್ತಾಳೆ. ಹಿಂಗೆ ಆಟ ಆಡ್ತಾನೆ ಇರ್ತಾಳೆ ಪ್ರತಿದಿನ. ಇವತ್ತಿನ ಲಾಗ್ ಇಷ್ಟ ಆಗಿತ್ತು. ಲಾಗ್ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ದಲ್ಲೇ ವೀಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಬೆಲ್ ಬಟನನ್ನು ಒತ್ತಿ, ಆಲ್ ನೋಟಿಫಿಕೇಷನು ಆಲ್ ವೀಡಿಯೋಸು ನಿಮ್ಮದಕ್ಕೆ ನೋಟಿಫಿಕೇಷನ್ ಮುಖಾಂತರ ಬೇಗ ಬರುತ್ತೆ, ವಿಡಿಯೋ ಹಾಕಿದ್ದಾರೆ ಅಂತಲೂ ಗೊತ್ತಾಗುತ್ತೆ. ಮತ್ತೆ ಇನ್ನೊಂದು ಸ್ವಲ್ಪ ಬೇಕು ಅಂತ ಮತ್ತೆ ಓಡೋದ್ಲು ತೊಗೊಂಬರೋಕ್ಕೆ. ಇದೇ ಆಗುತ್ತೆ ದಿನ. ಇವತ್ತಿನ ಲಾಗ್ ಇಷ್ಟ ಆಗಿತ್ತು. ಇಷ್ಟ ಆದರೆ ಒಂದು ಲೈಕ್ ಕೊಡಿ.